ಮಹಿಳೆಯರಿಗೆ ಬೆಳಗ್ಗೆ ಬೆಳಗ್ಗೆನೆ ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು. ಎಸ್, gruhalakshmi yojane ಹಣ ಯಾವಾಗ ಬರುತ್ತೆ? ನಿನ್ನೆ ಮಾಡಿದಂಥ ವಿಡಿಯೋಗೆ ತುಂಬ ಜನ ಕಮೆಂಟ್ ಹಾಕಿದ್ರಿ, ಬಂದಿಲ್ಲ ಬಂದಿಲ್ಲ ಅಂತ ಹೇಳಿಬಿಟ್ಟು. ಈಗ ಹಂತ ಹಂತವಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ಹೇಳಿ ಒಂದು ಸ್ಪಷ್ಟನೆ ಸಿಕ್ಕಿರುವಂಥದ್ದು. ಹಾಗಾಗಿ ಇವತ್ತು ಯಾವ ಯಾವ ಜಿಲ್ಲೆಗೆ gruhalakshmi yojane ಹಣ ಜಮಾ ಆಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಬೆಲ್ ಐಕಾನ್ನ ಒತ್ತಿದ್ರೆ ನಾನು ಮಾಡುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಹಾಗೆಯೇ ಇದುವರೆಗೂ ನನಗೆ ಬೆಂಬಲ ಕೊಟ್ಟಿರುವಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇವತ್ತು gruhalakshmi ಯೋಜನೆಯ ಒಂದು ಕ್ವಿಕ್ ಅಪ್ಡೇಟು ಹಾಗೆಯೇ ಯಾವ ಯಾವ ಜಿಲ್ಲೆ ಪಟ್ಟಿಗಳ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಕ್ಯಾನ್ಸಲ್ ಆಗುತ್ತೆ ಅನ್ನೋದು ಎಲ್ಲ ಕಡೆಯೂ ವಿಷಯಗಳು ತುಂಬಾ ಹರಿದಾಡ್ತಾಯಿತ್ತು. ಜೊತೆಗೆ ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ನೆನೆ ಬಿಡುಗಡೆ ಆಗುತ್ತೆ ದುಡ್ಡು, ಅದೂ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಒಟ್ಟಾಗಿ ಬರ್ತಾ ಇದೆ. ಈ ಬಾರಿ ಮಹಿಳೆಯರಿಗೆ ನಾಲ್ಕು ಸಾವಿರ ಖಾತೆಗೆ ಬರುತ್ತೆ ಅಂತ ಹೇಳಿ. ಈ ಬಾರಿ ಲೋಕಸಭಾ ಚುನಾವಣೆ ನಡೆದಿದ್ರಿಂದ ಬಹಳಷ್ಟು ತಡ ಆಗಿತ್ತು. ಇದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟಿರುವಂಥ ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈಗಲೂ ಕೂಡ ಅದನ್ನೇ ಹೇಳ್ತಿದ್ದಾರೆ, ನಾವು ತಡ ಮಾಡಿದ್ದೀವಿ, ಅದಕ್ಕೆ ಕ್ಷಮೆ ಇರಲಿ, ಆದರೆ ಇವಾಗ ಹನ್ನೊಂದು ಮತ್ತು ಹನ್ನೆರಡು ಒಟ್ಟಿಗೆ ನಾವು ಹಾಕ್ತಾ ಇದ್ದೀವಿ. ಆಲ್ರೆಡಿ ಡಿ ಬಿ ಟಿ ಮೂಲಕ ವರ್ಗಾವಣೆ ಆಗಿದೆ, ಎಲ್ಲರಿಗೂ ಅಕೌಂಟ್ಗೆ ಆದಷ್ಟು ಬೇಗ ಅಮೌಂಟು ಬರುತ್ತೆ. ಒಂದೆರಡು ದಿನ ಹಿಂದೆ ಮುಂದೆ ಆಗುತ್ತೆ, ಬಟ್ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಎಲ್ಲೂ ಕ್ಯಾನ್ಸಲ್ ಆಗೋದಿಲ್ಲ ಅಥವಾ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ. ಈಗ ಯಾವ ಯಾವ ಜಿಲ್ಲೆಗೆ ಇವತ್ತು ಹಣ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ಚಿಕ್ಕಮಗಳೂರು, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಚಾಮರಾಜನಗರ, ಧಾರವಾಡ, ಮಂಡ್ಯ, ಮೈಸೂರು, ಚಿಕ್ಕಬಳ್ಳಾಪುರ, ಇದಿಷ್ಟು ಜಿಲ್ಲೆಗಳಿಗೆ ನಿಮಗೆ ಇವತ್ತು ಹಣ ವರ್ಗಾವಣೆ ಆಗುತ್ತೆ. ಮಿಕ್ಕಿರುವಂಥ ಜಿಲ್ಲೆಗಳಿಗೆ ನಿಮಗೆ ಇನ್ನೊಂದು ಎರಡು ದಿನದಲ್ಲಿ ನಿಮ್ಮ ಅಕೌಂಟ್ಗೂ ಕೂಡ ಜಮಾ ಆಗುತ್ತೆ. If in case ನಿಮಗೆ ಜಮಾ ಆಗಿಲ್ಲ, ನಿಮ್ಮ ಏನು ಬ್ಯಾಂಕಿಗೆ ಹೋಗಿ ನಾನು ಪಾಸ್ಬುಕ್ ಎಂಟ್ರಿ ಮಾಡಿಸಿದೆ, ಸ್ಟೇಟ್ಮೆಂಟ್ನ ಚೆಕ್ ಮಾಡಿದೆ, ಆದರೂ ಬರ್ತಾಯಿಲ್ಲ ಅಂತ ಹೇಳಿದ್ರೆ, ಈಗ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಿಮಗೆ ಏನೇ ತೊಂದರೆ ಆಗಿದ್ರೂ ನಮಗೆ ನೀವು ಸಹಾಯವಾಣಿಗೆ ಕರೆ ಮಾಡಿ ಅಂತ ಹೇಳಿ. ಸಹಾಯವಾಣಿಯ ನಂಬರ್ ಕೂಡ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ, ಆ ನಂಬರ್ಗೆ ನೀವು ಕರೆನ ಮಾಡ್ಬೋದಾಗಿದೆ. ಕರೆನ ಮಾಡಿ ನೀವು ಈ ಥರ ಹಿಂಗೆ ನಮಗೆ ಬಂದಿಲ್ಲ ಅಂತ ಹೇಳಿ ನೀವು ಹೇಳಿದ್ರೆ ನಿಮ್ಮದು ಯಾವಾಗ ಬರುತ್ತೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನಿಮಗೆ ಸಹಾಯವಾಣಿಯಲ್ಲಿ ಅವರು ನಿಮಗೆ ಸಹಾಯನ ಮಾಡ್ತಾರೆ. ಸೊ ಇವತ್ತು ಈ ಜಿಲ್ಲೆಗಳಿಗೆ ಬರುತ್ತೆ. ಎರಡು ದಿನ ಅಂತರದಲ್ಲಿ ಮಿಕ್ಕಿರುವಂಥ ಎಲ್ಲ ಜಿಲ್ಲೆಗಳಿಗೂ ಹಣ ಬಂದು ಜಮಾ ಆಗುತ್ತೆ. ಸೊ ಬೆಳಗ್ಗೆನೇ ಒಂದು ಒಳ್ಳೆ ಗುಡ್ ನ್ಯೂಸ್ ಬಂದಿದೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲ ಮಹಿಳೆಯರಿಗೂ ಶೇರ್ ಮಾಡಿ, ಯಾಕಂದರೆ ಅವರು ಕೂಡ ಕಾಯ್ತಾ ಇದ್ರಲ್ವ, ಈ ವಿಡಿಯೋ ಮುಖಾಂತರ ಅವ್ರಿಗೂ ವಿಷಯ ಗೊತ್ತಾಗಲಿ.